ಓಂ ರಾಧಾದಿವಾದಾಯ ಪ್ರಸೀಯತಾಮೆ ಮೋಹ ಸ್ಮರಣಾಯ ಕುರ್ಮಹೇ ತಮೇ ಕಾಮಾನ್ ಕಮಸಂ ಸುವರ್ಣೋ ಧಾತು ಕುಬೇರಾಯ ವೈಶ್ರವಣಾಯ ಅಂತ ಪ್ರತಿಷ್ಠಾಪನೆಯನ್ನು ಮಾಡುತ್ತೇವೆ. ಮುಂದ್ಗಡೆ ನಂದಿನ ಪ್ರತಿಷ್ಠಾಪನೆ ಮಾಡುತ್ತೇವೆ, ಚಂಡಿಕೇಶವನ್ನ ಪ್ರತಿಷ್ಠಾಪನೆ ಮಾಡಿವಂಗಿಲ್ಲ.
ಹೌದು,
ಅದು ಒಂದು ಈ ದೇವಸ್ಥಾನಕ್ಕೆ ಒಂದು ತುಂಬಾ ಜಾಗೃತ ಇದ್ದಾನೆ ದೇವರು. ಈ ದೇವರ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಮತ್ತೆ ಈಚೆಗೆ ನಾವು ನಿತ್ಯ ಪ್ರದೋಷ ಪೂಜೆ ಅಂತ ಮಾಡ್ತೀವಿ, ತಿಂಗಳಿಗೆ 2 ಸತಿ ಮಾಡ್ತೀವಿ ಪ್ರದೋಷ ಪೂಜೆ ಅಂತ ಮಾಡ್ತೀವಿ.
ಪ್ರದೋಷ ಪೂಜೆ ಅಂತ.
ಅದು ತಿಂಗಳಿಗೆ 15 ದಿವಸಕ್ಕೊಂದ್ಸಲ ಬರ್ತದೆ.
ಕನಿಷ್ಠ ಅಂದ್ರೆ 85ನೇ ಇಸ್ವಿಯಿಂದ ಬರ್ತಾ ಇದೀವಿ ಇಲ್ಲಿ.
ಓಕೆ.
ಪ್ರತಿ ಇಲ್ಲಿ ಜನ ಜಾತ್ರೆ ನಡ್ಕೊಂಬೋದಂದ್ರೆ ಒಂದು ಶಿವರಾತ್ರಿ, ಒಂದು ದಸರಾ, ಒಂದು ರಥೋತ್ಸವ ದಿನ, ಈ ಮೂರು ಕಾರ್ಯಕ್ರಮ ಮಾತ್ರ ಜನ ಇಲ್ಲಿ ಜನ ತಪ್ಪದೇ ಬರ್ತಾರೆ.
ಓಕೆ.
ಇದು ಮೊದ್ಲಿದ್ದ ಹಂಪಿಲಿಂದ ಇದಾಗಿರೋದು. ಇದು ಪ್ರಸನ್ನ Virupaksheshwara ಅಂದ್ರ ಅಲ್ಲಿ ಹೊಳೆ ಅಡ್ಡ ನೀರ್ ಹರಿತೈತಂತೆ ಯಾವಾಗ್ಲೂ ಪ್ರತಿ ಆ ಇದಕ್ಕೆ ಆ ರಾಜರು ಆ ಮಕ್ಕಂಡಾಗ ಆನೆಗುಂದಿಯಲ್ಲಿ ಮಕ್ಕಂಡಾಗ ಅದು ಹೇಳ್ತಿದ್ರು, ಹಿಂಗ ನೀ ನಾನು ಇಲ್ಲಿ ದರ್ಶನ ಹಾಕು, ನೀ ಇಲ್ಲಿ ಬಂದು ನೀನ್ ಇಲ್ಲೇ ಭೇಟಿ ಆಗಂತ.
ಓಕೆ. ಬನ್ನಿ ಭಕ್ತರೇ, ನಾವೀಗ ಈ ಒಂದು ದ್ವಾರದಿಂದ ಅಂದ್ರೆ ಈ ಒಂದು ಮುಖ ಮಂಟಪದಿಂದ ಸಭಾ ಮಂಟಪದ ಕಡೆ ಏನ್ ಮಾಡೋಣ ಅಂತ ಈ ದ್ವಾರದಿಂದ ನಾವು ಆ ಒಂದು ದೇವರ ದರ್ಶನಕ್ಕಾಗಿ ಹೋಗೋಣ. ಭಗವತ್ ಭಕ್ತರೇ, ನಾವು ಈಗ ಈ ದೇವಸ್ಥಾನದ ಸಭಾ ಮಂಟಪ ನಾವು ಏನಂತೀವಿ, ನವರಂಗ. ಇಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ ನಾವು ಬಂದಿದ್ದೇವೆ. ನಿಜವಾಗ್ಲೂ ಹೇಳ್ತೇನೆ ಭಕ್ತರೇ, ಇಲ್ಲಿ ಕಾಲಿಟ್ಟ ತಕ್ಷಣ ಏನಾಗ್ತದೆ ಅಂದ್ರೆ ಒಂದು ದೈವತ್ವದ ಭಕ್ತಿ ಏನಾಗ್ತಂದ್ರೆ ನಮ್ಗೆ ಅರಿವಿಲ್ಲಾರ್ದೆ ಹಾಗೆ ಏನಾಗ್ತಿದೆ ಅಂದ್ರೆ ಅದು ಬರ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಈಗ ನಾವು ಹೀಗೆ ಬಂದ್ರೆ ಇಲ್ಲಿ ಬನ್ನಿ. ಸೊ ಇದು ಒಂದು ನೀವು ಇಲ್ಲಿ ನೋಡ್ಬೋದು, 4 ಏನಾಗಿದೆ ಅಂತ ನಮ್ಗೆ ಇಲ್ಲಿ ಸ್ತಂಭಗಳು ಕಾಣ್ತಾ ಇದೆ. ಸೊ ಇದು ಯಾವ್ದು? ಇದು ಸಭಾ ಮಂಟಪ. ಸೊ ಈ ಸಭಾ ಮಂಟಪದಿಂದ ನಾವು ಏನ್ ಮಾಡೋಣ ಅಂತಂದ್ರೆ ನಾವು ಪ್ರಸನ್ನ Virupaksheshwara ಅಥವಾ ಸ್ಥಳೀಯವಾಗಿ ಕರೀತಕ್ಕಂಥ ಪಂಪಾಪತಿ ಒಂದು ದೇವರ ದರ್ಶನವನ್ನು ಏನ್ ಮಾಡೋಣ ಅಂತಂದ್ರೆ ನಾವೀಗ ಮಾಡೋಣ ಬನ್ನಿ. ನೋಡ್ಬೋದು ನೀವೀಗ ಇಲ್ಲಿ. ಸೊ ಇಲ್ಲಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಾವೇ ಆಗ್ಲೇ ಹೇಳಿದೆ ಸಭಾ ಮಂಟಪ. ಸಭಾ ಮಂಟಪ ಆದ ನಂತರ ನಮ್ಗೆ ಬರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಸುಖನಾಸಿ ಅಂತ ಕರಿತೀವಿ, ಅಥವಾ ಏನಂತೀವಿ ಅಂದ್ರೆ ನಾವು ಇದನ್ನ ಅಂತರಾಳ ಅಂತ ಕರಿತೀವಿ. ಈ ಅಂತರಾಳದಿಂದ ಒಳಗಡೆ ಏನಿದೆ ಅಂತಂದ್ರೆ ನಮಗ ಪಂಪಾ Virupaksheshwara ಅಥವಾ ಪಂಪಾಪತಿಯ ಒಂದು ಮೂರ್ತಿಯ ದರ್ಶನವನ್ನು ನೀವು Darshana Sandarshana ವಿತ್ ಹರ್ಷವರ್ಧನ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಮಾಡ್ಬೋದು. ಬನ್ನಿ ಭಕ್ತರೇ, ನೀವು ಆ ಒಂದು ಪಂಪಾ Virupaksheshwara ಒಂದು ದರ್ಶನವನ್ನು ಮಾಡಿ.
ನೋಡ್ರಿ, ಎಂಥ ಒಂದು ಅದ್ಭುತವಾದಂತ ಒಂದು ದೇವಸ್ಥಾನ ಇದೆ ಇದು. ಈ ಒಂದು ಅಂದ್ರೆ ಈಶ್ವರನ ಲಿಂಗ ಅಥವಾ ಲಿಂಗ ರೂಪದಲ್ಲಿರ್ತಕ್ಕಂಥ ಪಂಪ Virupaksheshwara ಪೀಠ ಸಮೇತ ಇದ್ದಾರೆ. ಈ ಒಂದು ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಆಮೇಲೆ ಬಹಳ ವಿರಳವಾಗಿರ್ತಕ್ಕಂಥದ್ದು ಅಂದ್ರಪ್ಪ ಅಂತಂದ್ರೆ ಈ ದೇವಸ್ಥಾನ ಅಥವಾ ಈ Virupaksheshwara ದೇವರ ಪಾಣಿವಟ್ಟಲು ಅನ್ನಿದಲ್ಲ ಅಥವಾ ನಾವು ಜಲಹರಿ ಅಂತೀವಲ್ಲ, ಅದು ಪೂರ್ವಮುಖವಾಗಿದೆ, ಬಲಕ್ಕಿದೆ. ಸಾಮಾನ್ಯವಾಗಿ ನನಗ ಮಾಹಿತಿ ಇರೋ ಪ್ರಕಾರ, ಅದು ನನ್ನ ಮಾಹಿತಿ ಸರಿಯಾಗಿದ್ದರೆ, ಕಾಶಿಯಲ್ಲಿ ಏನಾಗ್ತಿದೆ ಅಂದ್ರೆ ಈ ತರ ಒಂದು ಜಲಹರಿ ಇದೆ ಅಂತೇಳಿ ನಾವು ಕೇಳಿದ್ದೀವಿ. ಭಗವದ್ಭಕ್ತರೇ, ನೀವಿಲ್ಲಿ ವೀಕ್ಷಣೆ ಮಾಡಬಹುದು ಪಂಪಾ Virupaksheshwara ದೇವಸ್ಥಾನದ ಜಲಹರಿ ಅಥವಾ ನಾವೇನಂತೀವಿ ಅಂದ್ರೆ ಪಾಣಿವಟ್ಟಲು ಏನಾಗಿದೆ ಅಂತಂದ್ರೆ ಬಲಭಾಗಕ್ಕಿದೆ. ನಾನು ಆಗ್ಲೇ ಈ ಪಂಪಾ Virupaksheshwara ಗರ್ಭಗುಡಿಯ ಎಡಭಾಗಕ್ಕೆ ಬಂದರೆ ನಮಗೇನ್ ಸಿಗುತ್ತೆ ಅಂತಂದ್ರೆ ಇಲ್ಲಿ ಪಂಪಾಂಬಿಕೆ ಅಥವಾ ಪಾರ್ವತಿ ದೇವಿಯ ಒಂದು ಗರ್ಭಗೃಹ ಏನಾಗುತ್ತೆ ನಮಗೆ ನೋಡಲು ಸಿಗ್ತದೆ. ಬನ್ನಿ ಭಕ್ತರೇ, ನಾವು ಆ ಒಂದು ಪಾರ್ವತಿ ದೇವಿ ಅಥವಾ ಪಂಪಾಂಬಿಕೆಯ ಒಂದು ದರ್ಶನವನ್ನು ಏನ್ ಮಾಡೋಣ ಅಂತಂದ್ರೆ ನಾವು Darshana Sandarshana ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಡೋಣ. ನೀವು ನೋಡಬಹುದು ಇಲ್ಲಿ ಎಂಥ ಒಂದು ಅದ್ಭುತವಾದ ಪುರಾತನ ಒಂದು ಪಾರ್ವತಿ ದೇವಿ ಅಥವಾ ಪಂಪಾಂಬಿಕೆಯ ಒಂದು ದರ್ಶನವನ್ನು ನೀವೇನ್ ಮಾಡ್ಬೋದು ಅಂತಂದ್ರೆ ಮಾಡ್ಬೋದು. ಬಹಳ ಬಹಳ ಧನಾತ್ಮಕವಾಗಿರ್ತಕ್ಕಂಥ ಈ ಒಂದು ದೇವಸ್ಥಾನ. ಆಮೇಲೆ ನಮಗ ಅರಿವಿಲ್ಲದ ಹಾಗೆ ಏನಾಗುತ್ತಂದ್ರೆ ಈ ದೇವಸ್ಥಾನದೊಳಗೆ ಬಂದು ಅದು ಭಕ್ತಿ ಏನಾಗುತ್ತೆ ಅಂದ್ರೆ ನಮಗೆ ಬರುತ್ತದೆ. ಸೊ ನೀವು ನೋಡಬಹುದು ಇಂಥ ಒಂದು ಅದ್ಭುತವಾದ ಪಾರ್ವತಿ ದೇವಿ. ಈ ಒಂದು ನವರಂಗ ಅಥವಾ ಈ ಒಂದು ಸಭಾ ಮಂಟಪದಲ್ಲಿ ಪರಿವಾರ ದೇವರುಗಳು ಅಥವಾ ಒಂದು ಪಂಪಾಪತಿಯ ಬೇರೆ ರೂಪದಲ್ಲಿರ್ತಕ್ಕಂಥ ಕೆಲವು ಏನಾಗುತ್ತೆ ಅಂದ್ರೆ ದೇವಕೋಷ್ಟಗಳು ನಮಗೆ ಏನಂತ ನೋಡಲು ಸಿಗುತ್ತದೆ. ನೀವು ಇಲ್ಲಿ ನೋಡಬಹುದು ಪರಿವಾರ ದೇವರು ಪಾರ್ವತಿ ದೇವಿಯ ಬಲಭಾಗದಲ್ಲಿ ಏನಾಗಿದೆ ಅಂದ್ರೆ ಶ್ರೀ ಮಹಾವಿಷ್ಣುವಿನ ಒಂದು ವಿಗ್ರಹವನ್ನು ನೋಡಲು ಏನಾಗುತ್ತೆ ನಮಗೆ ಇಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಕಂಟಿನ್ಯೂ ಬರ್ರಿ. ಈ ಮಹಾವಿಷ್ಣುವಿನ ಪಕ್ಕದಲ್ಲಿ ಪರಿವಾರ ದೇವರುಗಳಾಗಿರ್ತಕ್ಕಂಥ ಶ್ರೀ ಮಹಿಷಾಸುರ ಮರ್ದಿನಿಯ ಒಂದು ವಿಗ್ರಹವನ್ನು ಏನ್ ಮಾಡ್ಬೋದು ಅಂತಂದ್ರೆ ನೀವು ಇಲ್ಲಿ ದರ್ಶನವನ್ನು ಮಾಡಿಕೊಳ್ಳಬಹುದು. ಇದು ಸಮೇತನು ಪುರಾತನವಾಗಿರ್ತಕ್ಕಂಥ ಒಂದು ವಿಗ್ರಹ. ಮಹಿಷಾಸುರ ಮರ್ದಿನಿಯ ಪಕ್ಕದಲ್ಲಿ ಶ್ರೀ ದಕ್ಷಿಣಾಮೂರ್ತಿಯ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಮಗೇನಾಗ್ತಂದ್ರೆ ಇಲ್ಲಿ ಗೋಚರಿಸುತ್ತದೆ. ನೋಡಬಹುದು ಎಂತ ಒಂದು ಅದ್ಭುತವಾದ ಶ್ರೀ ದಕ್ಷಿಣಾಮೂರ್ತಿಯ ಒಂದು ವಿಗ್ರಹದ ದರ್ಶನ ಮೂರ್ತಿಯನ್ನು ನೀವು ದರ್ಶನ ಮಾಡಬಹುದು. ಈ ದಕ್ಷಿಣಾಮೂರ್ತಿ ಹೆಸರಲ್ಲೇ ಇದೆ. ದಕ್ಷಿಣಾಮೂರ್ತಿ ಸಮೇತ ಏನಾಗಿದೆ ಅಂದ್ರೆ ದಕ್ಷಿಣಾಭಿಮುಖವಾಗಿ ಏನ್ ಮಾಡಿದ್ರು ಅಂತಂದ್ರೆ ಈ ಒಂದು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ನಮಗೆ ತಿಳಿದು ಬರುತ್ತದೆ. ಸೊ ಅದೇ ರೀತಿ ನಾವು ದಕ್ಷಿಣಾಮೂರ್ತಿಯ ಬಲಭಾಗಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ ಮತ್ತೊಬ್ಬ ಪರಿವಾರ ದೇವರನ್ನು ಏನ್ ಮಾಡೋಣ ಅಂತಂದ್ರೆ ನಾವು ದರ್ಶನವನ್ನು ಮಾಡಿಕೊಳ್ಳೋಣ. ಅದು ಯಾರಪ್ಪ ಅಂತಂದ್ರೆ ನೀವು ನೋಡ್ಬೋದು, ಶ್ರೀ ಕಾಲಭೈರವ. ನೋಡ್ಬೋದು, ಕೈಯಲ್ಲಿ ಆಯುಧಗಳನ್ನ ಇಟ್ಟುಕೊಂಡು ಆ ಒಂದು ಕಾಲಭೈರವನ ಮೂರ್ತಿಯ ದರ್ಶನವನ್ನು ಏನ್ ಮಾಡ್ಬೋದು ಅಂತಂದ್ರೆ ನಾವು ಇಲ್ಲಿ ಮಾಡಬಹುದು.
ನೋಡಿ ಎಂಥ ಅದ್ಭುತವಾದ ಒಂದು ಶಿಲ್ಪಕಲೆ. ಸೊ ಪರಿವಾರ ದೇವರುಗಳ ಒಂದು ದರ್ಶನ ಏನಾಗ್ತಿದೆ ನಿಮ್ಗೆ Darshana Sandarshana ಒಂದು ಯೂಟ್ಯೂಬ್ ಚಾನಲ್ ನಲ್ಲಿ ನಿಮಗೆ ನೋಡಲು ಸಿಗುತ್ತದೆ. ಅದೇ ರೀತಿ ನಮಗೆ ಈ ಕಾಲ ಭೈರವನ ಪಕ್ಕದಲ್ಲಿ ಬಂದಾಗ, ಬಲಭಾಗಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ ಶ್ರೀ ಸೂರ್ಯ ಭಗವಾನ್ ಏನ್ ಮೂರ್ತಿ ಏನ್ ಮಾಡಿದ್ರು ಅಂತಂದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ನಮಗೆ ಕಂಡು ಬರುತ್ತದೆ. ನೀವು ನೋಡ್ಬೋದು ಒಂದು ಸೂರ್ಯದೇವನ ವಿಗ್ರಹ. ಈ ಒಂದು ಸಭಾ ಮಂಟಪದಲ್ಲಿ ಏನಾಗಿದೆ ಅಂತಂದ್ರೆ ಪಾರ್ವತಿ ದೇವಿಯ ಎದುರುಗಡೆ ಏನಾಗಿದೆ ಅಂತಂದ್ರೆ ಇಲ್ಲಿ ಪೂರ್ವಾಭಿಮುಖವಾಗಿ ಮತ್ತೊಂದು ದ್ವಾರ ಏನಾಗುತ್ತೆ ನಮಗೆ ನೋಡಲು ಸಿಗುತ್ತದೆ. ಈ ಪೂರ್ವಾಭಿಮುಖ ದ್ವಾರದ ಬಲಭಾಗಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ ಪರಿವಾರ ದೇವತೆಗಳಾದಂತ ಅಥವಾ ದೇವರುಗಳಾದಂತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಒಂದು ಮೂರ್ತಿ ಏನಾಗಿದೆ ಅಂತಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ನಮಗೇನಾಗುತ್ತೆ ಅಂದ್ರೆ ಇಲ್ಲಿ ಕಂಡು ಬರುತ್ತದೆ. ನೋಡ್ಬಿಡ್ರಿ, ಎಷ್ಟು ಸುಂದರವಾದಂತ ಒಂದು ವೀರಭದ್ರೇಶ್ವರ ದೇವರ ಒಂದು ದರ್ಶನವನ್ನು ಪಡೆಯಬಹುದು. ಅದೇ ರೀತಿ ವೀರಭದ್ರೇಶ್ವರ ಸ್ವಾಮಿಯ ಬಲಭಾಗಕ್ಕೆ ಬಂದ್ರೆ ಏನಾಗುತ್ತಂದ್ರೆ ಶ್ರೀ ಮಹಾಗಣಪತಿಯ ಒಂದು ಮೂರ್ತಿ ಏನ್ ಮಾಡಿದ್ರು ಅಂದ್ರೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಪುರಾತನವಾಗಿ ಈ ಒಂದು ದೇವಸ್ಥಾನ ನಿರ್ಮಾಣವಾಗಿದ್ದಾಗ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಮೂರ್ತಿಗಳಾಗಿದೆ. ಬಟ್ ನಾವು ಇಲ್ಲಿ ನೋಡಿದ್ರೆ ಈ ಒಂದು ಈ ಕಟ್ಟಡ ಅಂದ್ರೆ ಈ ಭಿತ್ತಿಯ ಹೊರಭಾಗದಲ್ಲಿ ಏನಿದೆ ಅಂತಂದ್ರೆ ಈ ಒಂದು ಕಟ್ಟಡ ಮಾಡಿದ್ರಲ್ಲ, ಈ ಕಟ್ಟಡ ನೋಡಿದ್ರೆ ನಮ್ಗೆ ಏನನ್ಸುತ್ತೆ ಅಂದ್ರೆ ಇದು 17ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ಅಂತ ಏನ್ ಮಾಡ್ತಾರೆ ನಮ್ಗೆ ತಿಳಿದು ಬರುತ್ತದೆ. ಸೊ ಇಲ್ಲಿ ಒಳಗಡೆ ಇರ್ತಕ್ಕಂಥ ಮೂರ್ತಿಗಳೆಲ್ಲ ಪೂರ್ವದಲ್ಲಿ ಅಂದ್ರೆ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕಾದ್ರೆ ಕಟ್ಟಿರ್ತಕ್ಕಂಥದ್ದು. ಬಟ್ ಇದು ನೋಡಲು ನಮಗೆ ಏನಾಗ್ತದೆ ಸಿಗ್ತಿದ್ದಿಲ್ಲ ಆಗಿನ ಕಾಲದಲ್ಲಿ. ಇದು 17ನೇ ಶತಮಾನದಲ್ಲಿ ಈ ಒಂದು ನಿರ್ಮಾಣ ಏನಿದೆಯಲ್ಲ ಹೊರಗಡೆ ಭಿತ್ತಿಯ ಹೊರಗಡೆ ನಿರ್ಮಾಣ ಇದೆಯಲ್ಲ, ಇದು 17ನೇ ಶತಮಾನದಂತ ನಾವು ತಿಳಿದು ಬರುತ್ತದೆ. ಸೊ ಪಂಪ Virupaksheshwara ಮೂರ್ತಿಯ ಎದುರುಗಡೆ ಏನಾಗಿದೆ ಅಂದ್ರೆ ಪುರಾತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಮೂಲ ಬಸವೇಶ್ವರನ ಒಂದು ಮೂರ್ತಿ ಏನ್ ಮಾಡ್ಬೋದು ಅಂತ ನಾವಿಲ್ಲಿ ದರ್ಶನವನ್ನು ತಗೊಳ್ಬಹುದು. ಅದೇ ರೀತಿಯಾಗಿ ನಾವು ಈ ಮೂಲ ಬಸವೇಶ್ವರನ ಈ ಬಲಭಾಗ ಅಂದ್ರೆ Virupaksheshwara ದೇವರ ಬಲಭಾಗಕ್ಕೆ ಬಂದಾಗ ಮತ್ತೊಬ್ಬ ಪರಿವಾರ ದೇವರ ಮೂರ್ತಿ ಏನ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅವ್ರು ಯಾರಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು ಶ್ರೀ ಕುಮಾರಸ್ವಾಮಿ. ಶ್ರೀ ಕುಮಾರಸ್ವಾಮಿಯ ಮೂರ್ತಿಯ ದರ್ಶನವನ್ನು ನೀವು ಮಾಡಬಹುದು. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ದೇವರ ಮೂರ್ತಿ ಏನ್ ಮಾಡಬಹುದು ಅಂತಂದ್ರೆ ನಾವಿಲ್ಲಿ ದರ್ಶನ ಮಾಡಬಹುದು.
ಸರ್ವವಿಘ್ನೋಪಶಾಂತಯೇ ಓಂ ಗಣಾನಾಂ ತ್ವಾ ಗಣಪತಿಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ತ್ರ್ಯಂಬಕಂ ಯಜಾಮಹೇ.
ಓಂ ಸುಶ್ರೇಯ ಮಂಗಳಾನಿ ಭವಂತು ಸಂತಸಮಸ್ತು ಶುಭಮಸ್ತು. ಆರಾಧನೇಯದಾಸನ್ನ ಪಂಪಾ ವಿರೂಪಾಕ್ಷೇಶ್ವರ ಹಸ್ತರಕ್ಷಾಂ ಧಾರಯಾಮಿ. ರಕ್ಷಾಂ ಧಾರಯಾಮಿ. ಓಂ ರಾಧಾದಿರಾಜಾಯ ಪ್ರಸೀಯತಾಮೆ ನಮೋಃ ಸುವರ್ಣಾಯ ಕುರ್ಮಹೇ ತಮೇ ಕಾಮಾನ್ ಕುಮಸಂ ಸುವರ್ಣೋ ಧಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋಬಿದಾಂ ವಿಮದೋದಯಂತಾಂ ಜಬ್ರಹ್ಮ ಜಬ್ರಹ್ಮ ಆಯುಷ್ಮಾನ್ ಪ್ರಜಾಂಬುದೋ ಏಕದಂತಾಯ ವಿದ್ಮಹೇ.
ಭಕ್ತರೇ, ಈ ಗ್ರಾಮದ ನಿವಾಸಿ ಆಗಿರ್ತಕ್ಕಂಥ ಹಿರಿಯರಿಗೆ ಏನ್ ಮಾಡೋಣ ಅಂತ ನಾವು ಸಂದರ್ಶನ ಮಾಡೋಣ. ನಮಸ್ಕಾರ ಯಜಮಾನ್ರೆ, ತಮ್ಮ ಹೆಸರು?
ನಮಸ್ತೆ ನಮಸ್ತೆ. ಈರಣ್ಣ.
ನೀವು ಎಷ್ಟು ದಿವಸದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು ಸಣ್ಣರಿದ್ದಾಗ ಇದ್ದು ಇಲ್ಲಿ ಆಡ್ಕೊಂತ ಇದೀನಿ.
ನಿಮ್ಗೆ ಎಷ್ಟು ವಯಸ್ಸು ಅಜ್ಜಾರ್ ಇವಾಗ?
ಇವಾಗ 80 ರೀ.
80 ವರ್ಷ ಅಂದ್ರೆ ನೀವು ಚಿಕ್ಕವರಿದ್ದಂಗೆ ಅಂತ ನಿಮ್ಗೊಂದು 60-70 ವರ್ಷದಿಂದನೇ ಈ ದೇವಸ್ಥಾನಕ್ಕೆ ನೀವು ಬರ್ತಾ ಇದ್ದೀರಾ.
ಹ್ಮ್ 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 ಹ್ಮ್
ಈಗ ಈ ಒಂದು ಗ್ರಾಮದಲ್ಲಿ, ಈ ಒಂದು ದೇವಸ್ಥಾನದಲ್ಲಿ ಶತಮಾನದ ಹಿಂದಿರ್ತಕ್ಕಂಥ ಒಂದು ತೇರಿನ ಗಡ್ಡೆ ಇದೆ ಅಂತಿದ್ದೀರಿ.
ಹ್ಮ್.
ಏನ್ ವಿಶೇಷ ಇದೆ ಆ ಒಂದು ತೇರು? ಏನು ತೇರು ಆಗಿನ ತೇರು ಹಂಗೆ ಇದೆನಾ ಅಥವಾ ಏನಾದ್ರೂ ಅದರಲ್ಲಿ ಬದಲಾವಣೆ ಆಗಿದೆನಾ?
ಅದು ಆಗಿನ ಇಲ್ರಿ, ನಾವು ಹುಟ್ಟಿದಾಗಿದ್ದ ನೋಡ್ಕೊಂತ ಬಂದೇವ್ರಿ ಅದೇ ತೇರು. ಆದ್ರೆ ಎರಡು ಸಲ ಗಾಲಿ ಚೇಂಜ್ ಆಗ್ಯಾವ ಅಷ್ಟೇ ನಾವು ನೋಡ್ಲಿಕ್ಕಾಗಿ.
ಗಾಲಿ ಚೇಂಜ್ ಆಗಿದೆ ಅಂದ್ರೆ ಇಷ್ಟು ಹಳೆ ಕಾಲದ್ದು ಒಂದು ಶತಮಾನ ಕಾಲದ್ದು ಒಂದು ತೇರು ಅಥವಾ ತೇರಿನ ಗಡ್ಡೆ ನೋಡ್ಬೇಕಂತಂದ್ರೆ ಬಹಳ ಅಪರೂಪ.
ಹ್ಮ್ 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 ಹ್ಮ್.
ನಮಗೆ ಇತ್ತೀಚಿನ ಕಾಲದಲ್ಲಿ ಸಿಗೋದು ಬಹಳ ಕಷ್ಟ.
ಹೌದ್ರಿ.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಮಲ್ಲಿಕಾರ್ಜುನ ಹಿರೇಮಠ ಅಂತ ಹೇಳಿ.
ಸೊ ತಾವು ಇದೇ ಗ್ರಾಮದವರು ಸರ್?
ಇದೆ ಸರ್.
ಈಗ ಇದು ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ, ಅದು ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥದ್ದು ಒಂದು ಪುಣ್ಯದ ವಿಚಾರ.
ಹೌದು ಸರ್.
ಆಗ್ಲೇ ನನ್ನ ಯಜಮಾನರ ಹತ್ರ ಹೇಳಿದೆ.
ಹೌದು ಸರ್.
ಸರ್, ನಿಮ್ಮ ಕಾಲಘಟ್ಟದಲ್ಲಿ ಅಂದ್ರೆ ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ಸುಮಾರು ನಾವು 1978ರಿಂದ ನಮಗೆ ಪರಿಚಯ ಇದೆ ದೇವಸ್ಥಾನ.
ದೇವಸ್ಥಾನ ಓಕೆ
ನಾವು ಕನಿಷ್ಠ ಅಂದ್ರೆ 85ನೇ ಇಸ್ವಿಯಿಂದ ಬರ್ತಾ ಇದೀವಿ ಇಲ್ಲಿ.
ಓಕೆ
ಪ್ರತಿ ಇಲ್ಲಿ ಜನ ಜಾತ್ರೆ ನಡ್ಕೊಂಬೋದಂದ್ರೆ ಒಂದು ಶಿವರಾತ್ರಿ ಒಂದು, ದಸರಾ ಒಂದು, ರಥೋತ್ಸವ ದಿನ, ಈ ಮೂರು ಕಾರ್ಯಕ್ರಮ ಮಾತ್ರ ಜನ ಇಲ್ಲಿ ಜನ ತಪ್ಪದೇ ಬರ್ತಾರೆ.
ಓಕೆ. ಇದು ಈಗ ನಿಮ್ಮ ಹಿರಿಯರು ಹೇಳಿದ ಪ್ರಕಾರ, ಈಗ ನಾವು ದಾಖಲೆಗಳ ಪ್ರಕಾರ ನೋಡಿದ್ರೆ ಒಂದು ಬೇರೆ ಇರ್ತೈತಿ. ಈಗ ನಿಮ್ಮ ಅಂದ್ರೆ ಜನವಾಣಿಯಲ್ಲಿ ಇರ್ತಕ್ಕಂಥದ್ದು, ಆಮೇಲೆ ನಿಮ್ಮ ಹಿರಿಯರಲ್ಲಿ ಇರ್ತಕ್ಕಂಥ ಇದು ಯಾವ ಕಾಲಘಟ್ಟದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನ ಇದೆ ಇದು?
ಹೌದು, ಜನವಾಣಿ ಅಂದ್ರೆ ಇದು ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಏನಿದ್ದಾರಲ್ರಿ, ಆ ಕಾಲದಲ್ಲಿ ಹಂಪಿ ವಿರೂಪಾಕ್ಷ ಸಾನ್ನಿಧ್ಯದಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದಾರಂತೆ.
ಓಕೆ, ಅದೇ ಓಕೆ.
ಹಾ,
ಅಂದ್ರೆ ವಿಜಯನಗರ ಕಾಲ ಅಂದ್ರೆ ಕೃಷ್ಣದೇವರಾಯನಕ್ಕಿಂತ ಹಿಂದ ಅಂತಂದ್ರೆ ನಾವು ಪ್ರೌಢದೇವರಾಯರ ಕಾಲಘಟ್ಟದಲ್ಲಿ.
ಕೃಷ್ಣದೇವರ ಕಾಲದ್ದು. ಹಾ, ಅಂದ ಪ್ರೌಢದವರ.
ನೀವು ಈ ಒಂದು ದೇವಸ್ಥಾನಕ್ಕೆ, ನೀವು ಈ ಗ್ರಾಮದ ನಿವಾಸಿಗಳಾಗಿದ್ದಾರೆ, ಯಜಮಾನ ಸಮೇತ ಈ ಗ್ರಾಮದ ನಿವಾಸಿ ಆಗಿದೆ, ಏನು ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಆಗ್ಬೇಕಾಗಿದೆ ಈ ಒಂದು ದೇವಸ್ಥಾನಕ್ಕೆ?
ಈ ಈ ಪರಿಪೂರ್ಣವಾಗಿ ಜೀರ್ಣೋದ್ಧಾರ ಆಗ್ಬೇಕಾಯ್ತು ಈ ಗುಡಿಗೆ. ತಾತ್ಕಾಲಿಕ ಬರ್ತಾರ, ಅಧಿಕಾರಿಗಳು ಬರ್ತಾರ, ನೋಡ್ತಾರ, ಹೋಗ್ತಾರ, MLAಗಳು ಕೇಳ್ತಾರ, ಹೋಗ್ತಾರ. ಯಾರು ಒಬ್ರು ಕೈ ಹಾಕಿ ಕೆಲಸ ನೆರವೇರಿಸಿಲ್ಲ.
ಏನು ಜೀರ್ಣೋದ್ಧಾರ ಆಗ್ಬೇಕಾಗಿದೆ ಅಂತ?
ಜೀರ್ಣೋದ್ಧಾರ ಗುಡಿ ಶಿಲಾ ಮಂಟಪ ಅಷ್ಟೇ ಮಾಡಿಸಿದ್ದಾರೆ. ಅದು ಒಬ್ಬರು ಭಕ್ತರ ಕಡೆಯಿಂದ ಆಗಿದೆ ಅದು. ಅವ್ರದ್ದು ಸರ್ಕಾರ ಕಡೆಯಿಂದ ಇಲ್ಲ. ಒಬ್ಬ ಭಕ್ತ ಮಹಿಳೆ ಅನ್ಕೊಂಡಿದ್ಲಂತೆ, ಇದೆಲ್ಲ ಸುಣ್ಣ ಗಿಣ್ಣ ಹತ್ತು ಇದಕ್ಕೆಲ್ಲ ಇದನ್ನೆಲ್ಲ ವಾಶ್ ಮಾಡ್ಸ್ಯಾರ, ಪೇಂಟ್ ಮಾಡ್ಸ್ಯಾರ.
ವಾಶ್ ಮಾಡಿದ್ರು.
ಅಂದ್ರೆ ಅತಿ ಹಳೆ ರೂಪ ತರ್ಸಿರ, ಮತ್ತೆ ಹಳೆ ರೂಪ ಹಿಂಗೆ ಇತ್ತು.
ಅಂದ್ರೆ ಯಾವ್ದು ಮೂಲ ಕಟ್ಟಡ ಯಾವ್ದು ಇದನ್ನೇನ್ ಮಾಡಿದಾರೆ ಅಂತಂದ್ರೆ ಪಾಲಿಶ್ ಮಾಡಿದ್ದಾರೆ.
ಯಾವ್ದಾಗಿಲ್ಲ ಮೂಲ. ಏನಂತ ಅದು ದಾನಿಗಳು HG Ramulu ಅವರು ದಾನ ಮಾಡಿ ದ್ವಾರ ಧ್ವಜಸ್ತಂಭ ಮಾಡಿಸಿದ್ದಾರೆ, ಅದೊಂದು ಮೂರ್ತಿ ಮಾಡಿಸಿದ್ದಾರೆ. ಉಳ್ಕಿದೆಲ್ಲ ಯಾವ್ದು ಇಂಪ್ರೂವ್ಮೆಂಟ್ ಆಗಿಲ್ಲ. ಎಲ್ಲ ಸರ್ಕಾರ ನೋಡ್ತತ್ತೆ, ಸುಮ್ಕೆ ಹೋಗುತ್ತೆ ಅಷ್ಟೇ ಹೊರತು ಏನೇನ್ ಮಾಡಿಲ್ಲ. ಮತ್ತೆ ಸರ್ಕಾರದಿಂದ ಐತಿ, ಧಾರ್ಮಿಕ ದತ್ತಿ ಇಲಾಖೆನೇ ಸೇರಿರೋದು.
ಸೇರಿರೋದಲ್ಲ. ಏನ್ ಯಜಮಾನ್ರೆ, ಏನ್ ಜೀರ್ಣೋದ್ಧಾರ ಆಗ್ಬೇಕಂದ್ರೆ ಏನು ಗೋಪುರಗಳು ನಿರ್ಮಾಣ ಆಗ್ಬೇಕಲ್ಲ?
ಡ್ಯಾಮೇಜ್ ಆಗ್ಬೇಕಾದ್ರೆ.
ಎಲ್ಲಲ್ಲ. ಈಗ ಒಂದು ನನ್ನ ಒಂದು ವೈಯಕ್ತಿಕವಾಗಿ ಹೇಳೋದಾದ್ರೆ, ನಾವು ಹೊಸ ಗೋಪುರ ಕಟ್ಟೋದಕ್ಕಿಂತ ಹಳೆ ಗೋಪುರನ ಜೀರ್ಣೋದ್ಧಾರ ಮಾಡಿದ್ರೆ ನಮ್ಗೆ ಪುರಾತನವಾಗಿ ಇಂಥ ಒಂದು ಗೋಪುರಗಳು ಇರ್ತಾವಂತೆ, ಆ ಒಂದು ವೈಭೋಗ ನೋಡ್ಬೇಕಂತಂದ್ರೆ ನಮ್ಗೆ ದೇವಸ್ಥಾನಕ್ಕೆ ದರ್ಶನಕ್ಕಾಗಿ ಬಂದಿರತಕ್ಕಂತ ಮತ್ತೊಬ್ಬ ಭಕ್ತರನ್ನು ಮಾತಾಡಿಸಿ ಏನ್ ಮಾಡೋಣ, ಅವ್ರನ್ನ ಸಂದರ್ಶನ ಮಾಡೋಣ.
ಪುರಾತನ ವೈಭವ ಉಳಿತೈತೆ.
ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ವೀರೇಶಪ್ಪ.
ತಾವು ಯಾವ ಗ್ರಾಮದವರು?
ನಮ್ಮ ಇದೇ ಊರು ಗ್ರಾಮ.
ಇದೇ ಗ್ರಾಮದವರ. ಸೊ ಏನು ಈ ಒಂದು ದೇವಸ್ಥಾನದಲ್ಲಿ ಏನು ವಿಶೇಷತೆ ಇದೆ? ಆಮೇಲೆ ಈಗ ನೀವು ತಮ್ಮ ಹಿರಿಯರು ಅಥವಾ ತಮ್ಮ ತಾತರಾಗಿರ್ಬೋದು, ಅವರೆಲ್ಲ ಈ ದೇವಸ್ಥಾನದ ಬಗ್ಗೆ ಏನು ನಿಮಗೆ ವಿಚಾರವನ್ನು ತಿಳಿಸಿದ್ದಾರೆ?
ಏನಿಲ್ರಿ, ಅವ್ರು ನಮ್ಮ ತಾತನವರು ನಮ್ಮ ಅಪ್ಪರು ಇದು ಮೊದ್ಲಿದ್ದ ಹಂಪಿಲಿಂದ ಇದಾಗಿರೋದು ಇದು. ಪ್ರಸನ್ನ Virupaksheshwara ಅಂದ್ರ ಅಲ್ಲಿ ಹೊಳೆ ಅಡ್ಡ ನೀರ್ ಹರಿತೈತಂತೆ ಯಾವಾಗ್ಲೂ ಪ್ರತಿ. ಆ ಇದಕ್ಕೆ ಆ ರಾಜರು ಆ ಮಕ್ಕಂಡಾಗ ಆನೆಗುಂದಿಯಲ್ಲಿ ಮಕ್ಕಂಡಾಗ ಅದು ಹೇಳ್ತಿದ್ರಂತೆ, ಹಿಂಗ ನೀ ನಾನು ಇಲ್ಲಿ ದರ್ಶನ ಹಾಕು, ನೀನ್ ಇಲ್ಲಿ ಬಂದು ನೀನ್ ಇಲ್ಲೇ ಭೇಟಿ ಆಗಂತ. ಅಷ್ಟೇ ಕೇಳಿರೋದು ನಾವ್. ಯಾಕಂದ್ರೆ ಹಿರಿಯರು ಯಜಮಾನ್ರು ಏನ್ ಹೇಳ್ತಿದ್ರು, ಆ ಯಜಮಾನ್ರು ಹೇಳಿದ ಲೆಕ್ಕಕ್ಕೆ ಇದು ನಡೆದಿರೋದು.
ಅಂದ್ರೆ ಹಂಪಿಯಲ್ಲಿರ್ತಕ್ಕಂಥ Virupaksheshwara ದೇವರನ್ನೇ ಇಲ್ಲಿ ಬಂದು
ಇದು
ಪ್ರತಿಷ್ಠಾಪನೆ. ಅದಕ್ಕೆ ಏನಂತಾರಂದ್ರೆ ಪ್ರಸನ್ನ ಅಂತ ಹೇಳ್ತಾರೆ. ಅಂದ್ರೆ ಮೂಲ ದೇವಸ್ಥಾನ ಇರೋದು ಹಂಪಿಯಲ್ಲಿ ಇದೆ. ಸೊ ಇಲ್ಲಿ ಮತ್ತೆ ಅದೇ ದೇವರು ಬಂದು ಇಲ್ಲಿ ನಮಗೆ ಇಲ್ಲಿ ಪ್ರಸನ್ನ ಆಗಿರೋದ್ರಿಂದ ಏನಂತಾರೆ ಅಂದ್ರೆ ಪ್ರಸನ್ನ Virupaksheshwara ದೇವಾಲಯ ಅಂತ ಹೇಳಿ.
ಮೇನ್ ಇರೋದು ಅಲ್ಲಿಕಿನ ಇಲ್ಲಿ ಪವರ್ ಅಂತ ಹೇಳ್ತಾರ.
ಜಾಸ್ತಿ. ಭಗವದ್ಭಕ್ತರೇ, ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಶ್ರೀ ವಿನಾಯಕ ಭಟ್ಟರವ್ರನ್ನ ಏನ್ ಮಾಡೋಣ ಅಂದ್ರೆ ನಾವು ಸಂದರ್ಶನ ಮಾಡೋಣ. ನಮಸ್ಕಾರ ಆಚಾರ್ಯ. ಸೊ ವಿಶೇಷವಾಗಿ ವಿಜಯನಗರ ಪೂರ್ವಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಇಂತಹ ಒಂದು ಪ್ರಸನ್ನ Virupaksheshwara ದೇವರ ಪೂಜೆ ಮಾಡ್ತಕ್ಕಂಥ ಭಾಗ್ಯ ನಿಮಗೆ ಸಿಕ್ಕಿದೆ. ಸೊ ಏನು ಒಂದು ವಿಶೇಷ ಇದೆ ಈ ಒಂದು ದೇವಸ್ಥಾನದ್ದು? ಆಮೇಲೆ ಈ ಒಂದು ಗರ್ಭಗುಡಿಯಲ್ಲಿರ್ತಕ್ಕಂಥ ಪೀಠ ಸಮೇತ ಇರ್ತಕ್ಕಂಥ ಈ ಒಂದು ಈಶ್ವರನ ರೂಪದಲ್ಲಿರ್ತಕ್ಕಂಥ Virupaksheshwara ದೇವಸ್ಥಾನದ ಏನ್ ವಿಶೇಷತೆ ಇದೆ?
ಇದು ಮೊದಲನಾಗಿ ಬಂದ್ಬಿಟ್ಟು ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಅಂತ ದೇವರ ಹೆಸರು. ನಮ್ಮ ಹೆಸರು ವಿನಾಯಕ್ ಭಟ್ ಅಂತೇಳಿ.
ಈ ಈಶಪ್ಪನಿಗೆ ನಾವು ಪ್ರತಿನಿತ್ಯ ಜಲಾಭಿಷೇಕ ಮಾಡ್ಬೇಕಾದ್ರೆ ಆತ ನೀರು ಹೋಗ್ತದಲ್ಲ, ಆ ನೀರನ್ನು ಸಹ ಕುಡಿದು ಸಹ ನಾವು ಆರೋಗ್ಯ ಸರಿ ಇಲ್ಲದಂಥವ್ರು, ಆರೋಗ್ಯದ ಹೆಚ್ಚು ಕಮ್ಮಿ ಆದಂಥವ್ರು ಸಹ ಆರೋಗ್ಯ ಆದಂತ ಸರಿಯಾದಂಥ ವ್ಯವಸ್ಥೆಯನ್ನ ನಾನು ನೋಡಿದ್ದೀನಿ.
ಸನ್ನಿವೇಶಗಳಿದೆ ಅಂತ.
ಸನ್ನಿವೇಶಗಳಿದಾವೆ.
ಇದೆ. ಓಕೆ ಓಕೆ
ಸುಮಾರು ನಾವು ಬಂದು ಈಗ 2 ವರ್ಷ ಆಯ್ತಲ್ಲ ಸೇವೆ ಮಾಡ್ಬೇಕಂತ. ಆ ಈಶಪ್ಪನ ಮೇಲೆ ನೀರು ಹಾಕಿದಂತ ಸ್ಥಾನವನ್ನ ಮಾಡಿಸ್, ಜಲಾಭಿಷೇಕ ಮಾಡಿದಂತ ನೀರನ್ನು ಸಹ ಕುಡಿಸಿದ್ರೆ ಸಾಕು, ಮಗುವಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಯಾವ ಆರೋಗ್ಯದಿಂದ ಗುಣಮುಖ ಆಗಿರ್ತಕ್ಕಂಥ ವ್ಯವಸ್ಥೆನ ನೋಡಿದ್ದೀನಿ ನಾನು.
ಗುಣಮುಖರಾಗಿರ್ತಕ್ಕಂಥ ಆಮೇಲೆ ವಿಶೇಷವಾಗಿ ಈ ದೇವಸ್ಥಾನದ ಮೂರ್ತಿಯ ವಿಶೇಷತೆ ಏನಿದೆ?
ಇದು ಮೂರ್ತಿ ಬಂದ್ಬಿಟ್ಟು ಎಲ್ಲ ದೇವರಿಗೆ ಈಶಪ್ಪ ಎಡಗಡೆ ಪಾಣಿ ಇದ್ರೆ ಇದೀಗ ಬಲಗಡೆ ಪಾಣಿ ಇದೆ. ಎಲ್ಲ ದೇವರಿಗೆ ಎಡಗಡೆ ಪಾಣಿ ಇದ್ರೆ ಇದೀಗ ಬಲಗಡೆ ಪಾಣಿ ಇದೆ. ನೀವು ಹೋಗುವಂತ ಜಾಗ ಪಾಣಿ ಅಂತ ನಾವು ಭಟ್ರ ಅಂತ ಕರಿತೀವಿ ನಾವು.
ಪಾಣಿ ಬಟ್ಟಲು. ಪಾಣಿ ಬಟ್ಟಲು ಅಂತ ಹೇಳಿ
ಅದಕ್ಕೆ ಇನ್ನೊಂದು ಏನಪ್ಪಾ ಅಂದ್ರೆ ಈಶಪ್ಪನ ಪೂರ್ವಾಭಿಮುಖವಾಗಿ ಅಂದ್ರೆ ಬಲಗಡೆ, ಆತನ ಬಲಗಡೆ ಭಾಗದಲ್ಲಿ ಚಂಡಿಕೇಶವ ಅಂತ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಸಣ್ಣದಾಗಿ ಮೂರ್ತಿಯನ್ನ ಚಂಡಿಕೇಶವ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಹಳೆಯ ವಿಜಯನಗರ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಹಳೆಯ ಸಂಪ್ರದಾಯ ಮಂದಿ ಇರ್ತಕ್ಕಂಥವ್ರು ಈ ದೇವಸ್ಥಾನ ಅಂದ್ರೆ ಅದೇ ಚಂಡಿಕೇಶವ ಎಂಬ ದೇವರನ್ನ ಪ್ರತಿಷ್ಠಾಪನೆ ಮಾಡಿ, ಇದು ಹಳೆಯ ಕಾಲ ಪುರಾತನ ದೇವಸ್ಥಾನದಲ್ಲಿ ಮಾತ್ರ ಈ ಇದು ಸಿಗೋದು.
ಈ ಒಂದು ಪದ್ಧತಿ ಇದೆ.
ಈ ಪದ್ಧತಿ ಇದೆ.
ಅಂದ್ರೆ ಚಂಡಿಕೇಶ್ವರ ದೇವಸ್ಥಾನ ಇರ್ತಕ್ಕಂಥದ್ದು ಪೂರ್ವ ಭಾಗದಲ್ಲಿ.
ಚಂಡಿಕೇಶ್ವರ ಪದ್ಧತಿ ಇದೆ. ಹೌದು ಹೌದು.
ಪಂಪವತಿ Virupaksheshwara ಪೂರ್ವ ಭಾಗದಲ್ಲಿ ಇರ್ತಕ್ಕಂಥದ್ದು. ಇದು ವಿಜಯನಗರ ಕಾಲೋತ್ತರದಲ್ಲಿರ್ತಕ್ಕಂಥ ಒಂದು ಸಂಪ್ರದಾಯ ಅಥವಾ ಪದ್ಧತಿ ಅಂತ ಹೇಳ್ತಾ ಇದ್ರು.
ಪ್ರಕಾರ ಇದೆ. ಎಲ್ಲಾ ದೇವಸ್ಥಾನದಲ್ಲಿ ನಂದಿನ ಮಾತ್ರ ಪ್ರತಿಷ್ಠಾಪನೆಯನ್ನ ಮಾಡುತ್ತಾರೆ. ಮುಂದ್ಗಡೆ ನಂದಿನ ಪ್ರತಿಷ್ಠಾಪನೆ ಮಾಡಿರ್ತೇವೆ, ಚಂಡಿಕೇಶವನ್ನ ಪ್ರತಿಷ್ಠಾಪನೆ ಮಾಡಿರಂಗಿಲ್ಲ. ಅದು ಒಂದು ಈ ದೇವಸ್ಥಾನಕ್ಕೆ ಒಂದು ತುಂಬಾ ಜಾಗೃತ ಇದ್ದಾನೆ ದೇವರು. ಈ ದೇವರ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಅನೇಕ ಕಲ್ಯಾಣೋತ್ಸವಗಳು ಇಲ್ಲಿ ಆಗಿದವು. ಅನೇಕ ಕಲ್ಯಾಣ ಆಗಿದವು. ಯಾರು ಮದುವೆ ಆಗಿಲ್ಲ ಅಂತ ಬರ್ತವೆ, ನಮಗೆ ಮಕ್ಕಳು ಆಗಿಲ್ಲ ಅಂತ ಬರ್ತವೆ. ಅದನ್ನ ಪಂಪಾಪತಿಗೆ ಪವಾಡವನ್ನ ನಡೆದದೆ.
ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು.
ದೇವಸ್ಥಾನ.
ಆಮೇಲೆ ಈ ಮೂರ್ತಿ ವಿಶೇಷತೆ ಏನಿದೆ ಅಂದ್ರೆ, ನಾನು ಕೇಳಿರೋ ಪ್ರಕಾರ ಈ ಮೂರ್ತಿ ಸ್ವಲ್ಪ ಅದರ ಆಂಗಲ್ ಏನಿದೆ ಅಂದ್ರೆ ಒಂಚೂರು ಏನು ಬದಲಾವಣೆ ಇದೆ ಅಂತ ಇದೆ. ಈಗ ನೀವು ಪೂಜೆ ಮಾಡೋದ್ರಿಂದ ನಿಮ್ಗೆ ಅದರ ಅನುಭವ ಇನ್ನೂ ಸಿಗಿರುತ್ತೆ. ಅದು ನಿಜಾನ ಅಥವಾ ಹೇಗಿದೆ ಏನಾದ್ರು?
ಅಂದ್ರೆ ಆ ರಾಜು ಇರ್ತಕ್ಕಂತ ಅವರಿಗೆ ಬುದ್ಧಿವಂತಿಕೆಯ ಆಧಾರದ ಮೇಲೆ ಈ ಮೂರ್ತಿಯನ್ನ ಕೆತ್ತನೆಯನ್ನ ಸ್ಥಾಪನೆಯನ್ನ ಮಾಡಿದ್ದಾರೆ.
ಹಾ ಹಾ ಹಾ
ಆಗಿನ ಇರ್ತಕ್ಕಂತ ಯೋಚನೆಗಳನ್ನ ಆ ಗರ್ಭಗುಡಿಗೆ ತಕ್ಕಂತೆ ಮಾಡಿದ್ದಾರೆ. ಇತ್ತೀಚೆಗೆ
ನಿತ್ಯ ಒಂದು ಪೂಜೆ ಏನ್ ನಡೀತಾ ಇದೆ ಈ ಒಂದು ದೇವಸ್ಥಾನದಲ್ಲಿ?
ನಿತ್ಯ ಪೂಜೆ ಬಂದ್ಬಿಟ್ಟು ನಾವು ದೇಶಪ್ಪನಿಗೆ ಸೋಮವಾರ ದಿವಸ ಪಂಚಾಮೃತ ಅಭಿಷೇಕ, ಮಹಾಭಿಷೇಕ, ರುದ್ರಾಭಿಷೇಕ ಮಾಡ್ತೀವಿ.
ಭಕ್ತರು ಯಾವುದನ್ನ ಅಪೇಕ್ಷೆಯನ್ನ ಮಾಡಿರ್ತವೆ ಅದನ್ನ ನಾವು ಮಾಡ್ಕೊಡ್ತೀವಿ.
ಮಾಡ್ತಾರೆ. ಓಕೆ ಓಕೆ
ಮತ್ತೆ ಇದಕ್ಕೆ ನಾವು ನಿತ್ಯ ಪ್ರದೋಷ ಪೂಜೆ ಅಂತ ಮಾಡ್ತೀವಿ. ತಿಂಗಳಿಗೆ 2 ಸತಿ ಮಾಡ್ತೀವಿ.
ಪ್ರದಕ್ಷ ಪೂಜೆ ಅಂತ ಹೇಳ್ತಾರೆ. ಓಕೆ ಓಕೆ ಹಾಂ
ಪ್ರದೋಷ ಪೂಜೆ ಅಂತ ಮಾಡ್ತೀವಿ. ಅದು ತಿಂಗಳಿಗೆ 15 ದಿವಸಕ್ಕೊಂದ್ಸಲ ಬರ್ತದೆ.
ಓಕೆ ಓಕೆ
ಹುಣ್ಣಿಮೆ ದಿವಸ ಮುಂಚಿತವಾಗಿ, ಅಮಾವಾಸ್ಯೆ ಮುಂಚಿತವಾಗಿ, 2 ದಿವಸ ಮುಂಚಿತವಾಗಿ ಬರ್ತದೆ.
ಹಾಂ ಅಂದರೆ ಇದು ನಿತ್ಯ ಪೂಜೆ.
ಪ್ರದೋಷ ಸಂಜೆ ಸೂರ್ಯ ಅಸ್ತ ಆಗೋದಕ್ಕಿಂತ ಮುಂಚಿತವಾಗಿ ಅದಕ್ಕೆ ಅಭಿಷೇಕವನ್ನ ಮಾಡಿ, ಅದಕ್ಕೆ ಮಹಾಪ್ರಸಾದವನ್ನ ಮಾಡಿ, ನೈವೇದ್ಯವನ್ನ ಮಾಡಿ, ರುದ್ರಾಭಿಷೇಕವನ್ನ ಮಾಡಿ, ತೈಲವನ್ನು ತೋರಿಸ್ತೀವಿ.
ಹಾಂ ಹಾಂ
ಅಂದ್ರೆ ಎಣ್ಣೆಯನ್ನ ಬರ್ತದೆ.
ಓಕೆ
ಆ ಎಣ್ಣೆಯನ್ನ ತೆಗೆದು ತೋರಿಸಿ ಅದಕ್ಕೆ ತಕ್ಕಂತ ಈ ನಮ್ಮ ಭಕ್ತ ಬಂದಿರತಕ್ಕಂಥ ಭಕ್ತರಿಗೆ ಅದರಲ್ಲಿ ಅದು ತೋರಿಸ್ತಕ್ಕಂಥ ಮಕ್ಕಳನ್ನ ಅವರಿಗೆ ಅದನ್ನು ಅದರಲ್ಲಿ ತೋರಿಸಿ ಆ ಮಕ್ಕಳನ್ನ ತಗೊಂಡಿದ್ರೆ ಅದರ ದೋಷ ಪರಿಹಾರ ಆಗ್ತದೆ ಒಂದು ನಂಬಿಕೆ ವಿಶ್ವಾಸದ ಮೇಲೆ ಅದನ್ನ ಆತ ನೋಡಿರ್ತಕ್ಕಂಥ ಎಣ್ಣೆಯಲ್ಲಿ ಭಕ್ತರು ನೋಡ್ತಾರೆ.
ಹ್ಞೂ ನಂಬಿಕೆ ವಿಶ್ವಾಸ. ಹಾಂ ಹಾಂ
ಆ ಎಣ್ಣೆಯನ್ನ ನೋಡಿದಾಗ ಅಲ್ಲಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ದೋಷಗಳೆಲ್ಲ ಆ ಎಣ್ಣೆಯ ರೂಪದಲ್ಲಿ ಒಂದು ಕಾಯಿನನ್ನ ಹಾಕಿ ಅದಕ್ಕೆ ಎಣ್ಣೆಗೆ ನೋಡಿ ಅದು ದೋಷ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ.
ಭಕ್ತರು ನೋಡಿದಾದ್ರೆ ಹಾಂ ಹ್ಞೂ ಹ್ಞೂ ನೋಡ್ಕೊಂತಾರೆ. ನಂಬಿಕೆ ಇದೆ. ಆಮೇಲೆ
ಸುಮಾರು ಪ್ರದೋಷ ಪೂಜೆ ಸುಮಾರು ವರ್ಷವೇ ನಡ್ಕೊಂಡು ಬಂದಿದೆ,
ಇದು ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ ಇದೆ ಅಂತ.
ನಡ್ಕೊಂಡು ಬಂದಿದೆ. ನಾವು ಇದ್ದಾಗ ಪದ್ಧತಿ ಇದೆ.
ಆಮೇಲೆ ಈ ಒಂದು ವರ್ಷದಲ್ಲಿ ಆಗ್ತಕ್ಕಂಥ ವಿಶೇಷ ಪೂಜೆಗಳೇನು
ಇದು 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 ಯಾವುದು
ಅಂದ್ರೆ ಶಿವರಾತ್ರಿದಲ್ಲಿ ಏನು ವಿಶೇಷ ಪೂಜೆ ಆಗುತ್ತೆ?
ಮತ್ತೆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಮಾಡ್ತೀವಿ. ಇಲ್ಲಿ ನಾವು ತಿಂಗಳಿಗೆ ಒಂದ್ಸತಿ ಸತ್ಯನಾರಾಯಣ ಸ್ವಾಮಿಯನ್ನ ಪೂಜೆಯನ್ನ ಮಾಡ್ತೀವಿ.
ಹಾಂ ಓಕೆ
ಮತ್ತೆ ಬುತ್ತಿ ಪೂಜೆ ಅಂತ ಮಾಡ್ತೀವಿ. ಅಂದ್ರೆ ಶಿವರಾತ್ರಿ ಆದ ನಂತರ ಈಶಪ್ಪನಿಗೆ ಅನ್ನ ಮತ್ತು ಮೊಸರನ್ನ ಹಾಲನ್ನ ಕಲಸಿ ಏಲಕ್ಕಿ ಪುಡಿಯನ್ನ ಮಿಕ್ಸ್ ಮಾಡಿ ಅದನಿಗೆ ಆ ಈಶಪ್ಪನ ಮೂರ್ತಿಯ ಆಕಾರದಲ್ಲಿ ಭಗವಂತ ಬಂದಿದ್ದಾನ ಅನ್ನೋ ರೀತಿಯಲ್ಲಿ ಬುತ್ತಿ ಪೂಜೆಯನ್ನ ಮಾಡ್ತೀವಿ ನಾವು.
ಓಕೆ ಹ್ಞೂ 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 ನೈವೇದ್ಯ ಹಾಂ ಮಾಡ್ತೀವಿ. ಆಮೇಲೆ
ಆ ಬುತ್ತಿ ಪೂಜೆಯನ್ನ ಮಾಡಿ ಈಶಪ್ಪನ ನೈವೇದ್ಯವನ್ನ ಮಾಡಿ ಸಮರ್ಪಣೆಯನ್ನ ಮಾಡಿ ಅದನ್ನ ಬುತ್ತಿಯನ್ನು ತೆಗೆದುಕೊಟ್ರೆ ಈಶಪ್ಪ ತಣ್ಣಗಾದ ಅಂತಂತೆ ಭಕ್ತರ ನಂಬಿಕೆ.
ನಂಬಿಕೆ ಇದೆ. ಅಂದ್ರೆ ಇದು ಪುರಾತನದಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ ಇದೆ ಅಂತ.
ಹೌದು, ಪದ್ಧತಿ ಇದೆ.
ಆಮೇಲೆ ಯಾವ ಒಂದು ತಿಂಗಳಲ್ಲಿ ಅಥವಾ ಯಾವ ಒಂದು ಕಾಲದಲ್ಲಿ ಈ ಒಂದು ದೇವರ ಜಾತ್ರೆ ಆಗುತ್ತದೆ ಅಂದ್ರೆ ನಾನು ಕೇಳಿರೋ ಪ್ರಕಾರ, ಆಮೇಲೆ ನಮ್ಮ ಅನುಭವಕ್ಕೆ ಬಂದಿರೋ ಪ್ರಕಾರ ಇಡೀ ಗಂಗಾವತಿಯಲ್ಲಿ ಮೊಟ್ಟ ಮೊದಲನೇ ಜಾತ್ರೆ ಅಂತಂದ್ರೆ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಜಾತ್ರೆ ಅಂತೇಳಿ ನಮಗೆ ತಿಳಿದಿರ್ತಕ್ಕಂಥದ್ದು. ಸೊ ಏನು ಜಾತ್ರೆಯಲ್ಲಿ ಯಾವ ಕಾಲದಲ್ಲಾಗುತ್ತೆ, ಆಮೇಲೆ ಜಾತ್ರೆಯಲ್ಲಿ ಏನು ವಿಶೇಷ ಕಾರ್ಯಕ್ರಮಗಳು ನಡೀತೈತೆ?
ಇದು ಜಾತ್ರೆ ಬಂದ್ಬಿಟ್ಟು ಮಾಘ ಮಾಸದಿಂದ ಸ್ಟಾರ್ಟ್ ಆಗ್ತದೆ. ಮಾಘ ಮಾಸ ಮುಗಿದ ಪಾಡ್ಯದಿಂದ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ
ಪಾಡ್ಯದಿಂದ 9 ದಿವಸಗಳ ಕಾಲ ಇದು ಜಾತ್ರೆ ರಥೋತ್ಸವ ಕಾರ್ಯಕ್ರಮ ಇರ್ತದೆ.
ಓಕೆ
ಇದು ಜಾತ್ರೆ ಬಂದ್ಬಿಟ್ಟು ಅಂದ್ರೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಕೊಪ್ಪಳ ಜಾತ್ರೆ ಹೇಗೆ ಆಗ್ತಿತ್ತೋ ಆಗಿನ ಕಾಲಕ್ಕೆ ಅಷ್ಟು ದೊಡ್ಡ ಜಾತ್ರೆ ಅಂತ.
ಹಾಂ ಓಹೋ ಓ
ಈ ಇಡೀ ಗಂಗಾವತಿ ಕೊಪ್ಪಳ ಸುತ್ತಮುತ್ತ ಜನದಿಂದ ಬಂಡಿ ಕಟ್ಕೊಂಡು ಬರ್ತಿದ್ವು ಅಂತ ಆಗಿನ ಕಾಲದ ಮಂದಿ ಎಲ್ಲ ಸುತ್ತಮುತ್ತ ಜನ ಎಲ್ಲ ಇದೇ ಜಾತ್ರೆಗೆ ಬರ್ತಿದ್ವು ಅಂತ.
ಹ್ಞೂ ಓಕೆ ಹಾಂ ಹ್ಞೂ ಓ ಹೋ
ಸುಮಾರು ಲಕ್ಷಗಟ್ಟಲೆ ಜನವನ್ನ ಬರ್ತಿದ್ವು.
ಹೌದು.
ಈ ಕೊಪ್ಪ ಜಾತ್ರೆ ಹೆಂಗ್ ಆಗಿದೆನೋ ಹಂಗೆ ಆಗ್ತಿತ್ತು ಫಸ್ಟಿಗೆ. ಇದು ಈಗ ಸ್ವಲ್ಪ ಕಮ್ಮಿ ಆಗಿದೆ ಜನ.
ಓಕೆ. ಜಾತ್ರೆಯಲ್ಲಿ ಏನೇನು ಕಾರ್ಯಕ್ರಮ ನಡೀತೈತೆ, ಏನು ಪೂಜಾ ಕಾರ್ಯಕ್ರಮ ನಡೀತದೆ?
ಜಾತ್ರೆಯಲ್ಲಿ ಸುಮಾರು 9 ದಿನಗಳ ಕಾಲ ಪ್ರಥಮ ದಿವಸದಿಂದ ಹಿಡಿದು ನಿತ್ಯ ಹೋಮ ಇರ್ತದೆ.
ಹಾಂ ಓ ಹ್ಞೂ ಹ್ಞೂ
ನಿತ್ಯ ಹೋಮ, ಕಳಸಾರೋಹಣ, ಧ್ವಜಾರೋಹಣ, ಮತ್ತೆ ಫಸ್ಟ್ನೇ ದಿವಸ ಕಾರ್ಯಕ್ರಮ ಏನಂದ್ರೆ 9 ದಿವಸಗಳ ಅಭಿಷೇಕ, ಪಂಪಪತಿಗೆ ಪಂಚಾಮೃತ ಅಭಿಷೇಕ ಮಾಡ್ತೀವಿ, ಅಲಂಕಾರ ಮಾಡ್ತೀವಿ, ಈಶಪ್ಪನಿಗೆ ನೈವೇದ್ಯವನ್ನ ಮಾಡ್ತೀವಿ 9.
ಈ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಶ್ರೀ ವಿನಾಯಕ ಭಟ್ರು ಏನ್ ಮಾಡಿದ್ರು ಅಂದ್ರೆ ಈ ದೇವಸ್ಥಾನದಲ್ಲಿ ನಡೀತಕ್ಕಂಥ ಪೂಜಾ ಕೈಂಕರ್ಯಗಳನ್ನೆಲ್ಲ ನಿಮಗೆ ಹೇಳಿದರು. ಮಾರ್ಗಶುದ್ಧ ಸಪ್ತಮಿಯಿಂದ ಏನಾಗುತ್ತೆ ಅಂದ್ರೆ ಈ ಒಂದು ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವತರ ಒಂದು ಜಾತ್ರೆಯನ್ನು ನಡೀತಾ ಇದೆ, ರಥ ಸಪ್ತಮಿ ಎಂದು. ಸೊ ಈಗ ಮಾರ್ಗಶುದ್ಧ ಎರಡನೇ ದಿನ ಬಿದಿಗೆಯಿಂದ ಏನಾಗುತ್ತೆ ಅಂದ್ರೆ ಸಪ್ತಮಿವರೆಗೆ ಏನಾಗುತ್ತೆ ನಿತ್ಯ ಪೂಜಾ ಕಾರ್ಯಕ್ರಮಗಳು ಇರ್ತವೆ.
ನವಮಿ ತನಕ, ನವಮಿ
ಸೊ ಅದ್ಯಾವ್ದಿರುತ್ತಪ್ಪ?
ನವಮಿ ತನಕ.
ನವಮಿ ತನಕ ನಿತ್ಯ ಕಾರ್ಯಕ್ರಮಗಳು ಇರುತ್ತೆ. ಮಯೂರೋತ್ಸವ, ಅಶ್ವಾರೋಹಣೋತ್ಸವ, ಆದಿಶೇಷೋತ್ಸವ, ಆಮೇಲೆ ನಂದಿ ವಾಹನೋತ್ಸವ, ಕಲ್ಯಾಣೋತ್ಸವ. ಸಪ್ತಮಿವರೆಗೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಏನ್ ಮಾಡ್ತಾವ ಅಂದ್ರೆ ಇವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಭಗವತ್ ಭಕ್ತರೇ, ನಾನು ನಿಮಗೆ ಆಗ್ಲೇ ಹೇಳಿದ ಹಾಗೆ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ದೇವಾಲಯವು ಹಂಪಿ ವಿರೂಪಾಕ್ಷೇಶ್ವರ ದೇವಾಲಯದಷ್ಟೇ ಪ್ರಭಾವವಿರತಕ್ಕಂಥ ಒಂದು ದೇವಸ್ಥಾನ ಆಗಿದೆ. ಸೊ ಸಾಕಷ್ಟು ಭಕ್ತರು, ಯಾತ್ರಾರ್ಥಿಗಳು ಈ ಕಿಷ್ಕಿಂದೆಯಲ್ಲಿ ಅಂತಂದ್ರೆ ಆನೆಗುಂದಿ ಆಗಿರ್ಬೋದು, ಅಥವಾ ಅಂಜನಾದ್ರಿ ಬೆಟ್ಟಕ್ಕಾಗಿರ್ಬೋದು, ಅಥವಾ ಪಂಪಾ ಸರೋವರಕ್ಕಾಗಿರ್ಬೋದು, ಅಥವಾ ನಾವೇನ್ ಮಾಡ್ತಾರೆ ಹಂಪಿಗೆ ಏನ್ ಮಾಡ್ತಾರೆ ಅಂದ್ರೆ ಭಕ್ತರು, ಯಾತ್ರಾರ್ಥಿಗಳು ಮತ್ತು ಭಕ್ತರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ನಮ್ಮ ಭಾಗದ ದೇವಾಲಯ ಇರ್ತಕ್ಕಂಥ ದರ್ಶನವನ್ನು ಮಾಡ್ಕೊಂಡು ಬಂದಿರ್ತಾರೆ. ಭಗವತ್ ಭಕ್ತರನ್ನ ಖಂಡಿತವಾಗಿ ಹೇಳ್ತೀನಿ, ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ಒಂದು ತಾಲೂಕಾ ಕೇಂದ್ರದ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ದೇವಸ್ಥಾನ. ಗಂಗಾವತಿಯ ಬಸ್ ನಿಲ್ದಾಣದಿಂದ ಕೇವಲ 1.2 ಕಿಲೋಮೀಟರ್ಸ್ ದೂರದಲ್ಲಿದೆ. ಸೊ ಟವರ್ಸ್ ನೀವು ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದ್ರೆ ಬಸವೇಶ್ವರ ವೃತ್ತದಿಂದ ಏನ್ ಮಾಡೋದು ಅಂದ್ರೆ ನೀವು ಲೆಫ್ಟ್ ನೇರವಾಗಿ ಬರ್ಬೋದು. ಟವರ್ಸ್ ನೀವು ಆನೆಗುಂದಿ ಅಥವಾ ಹೊಸಪೇಟೆ ಕಡೆಯಿಂದ ಬಂದಾಗ ಬಸವೇಶ್ವರ ವೃತ್ತದಿಂದ ಬಲಭಾಗಕ್ಕೆ ತಗೊಂಡು ಬಂದಾಗ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ ಹೋಗ್ತೀನಿ. ಎಲ್ಲಾ ಯಾತ್ರಾರ್ಥಿಗಳು ಬಂದು ಈ ಒಂದು ಸುತ್ತಮುತ್ತಲಿರ್ತಕ್ಕಂಥ ದೇವಸ್ಥಾನಗಳ ದರ್ಶನ ತಗೊಂಡು ಈ ಪಂಪಾಪತಿಯ ದರ್ಶನ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ಯಾತ್ರೆ ಅಪೂರ್ಣವಾಗುತ್ತದೆ ಅಂತ ಹೇಳೋದು. ಯಾಕೆ ಹೇಳ್ತಿದ್ದೆ ಅಂದ್ರೆ ಅಷ್ಟು ಪುರಾತನವಾಗಿರ್ತಕ್ಕಂಥ ಪ್ರಭಾವವುಳ್ಳಂತ ಪ್ರಸನ್ನ ವಿರೂಪಾಕ್ಷೇಶ್ವರ ಅಂದ್ರೆ ಆ ಪ್ರಸನ್ನತೆ ಏನಾಗುತ್ತೆ ಅಂದ್ರೆ ಈ ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಇಲ್ಲಿ ಬರ್ತಕ್ಕಂಥ ಭಕ್ತರು ದಯವಿಟ್ಟು ಈ ಒಂದು ದೇವಸ್ಥಾನದ ದರ್ಶನ ತಗೊಂಡು ಆ ಪಂಪ ವಿರೂಪಾಕ್ಷೇಶ್ವರ ಕೃಪೆಗೆ ಪಾತ್ರರಾಗಬೇಕಂತ ಏನ್ ಮಾಡ್ಕೊಂತ ನಮ್ಮ Darshana Sandarshana ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನಾನು ಇಲ್ಲಿಗೆ ವಿಡಿಯೋವನ್ನು ನಾನು ಮುಕ್ತಾಯಗೊಳಿಸುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಬೆಲ್ ಬಟನ್ ಅನ್ನು ಒತ್ತೋದ್ರ ಮುಖಾಂತರ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ನೀವು ಕೆಳಗಡೆ ಕೊಟ್ಟಿರ್ತಕ್ಕಂಥ ಬೆಲ್ ಬಟನ್ ಅನ್ನು ಒತ್ತಿರಿ. ಇಲ್ಲಿಗೆ ನಾನು ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು.
ನೋ ಭವಂತು, ಸನ್ಮಂಗಳಾನಿ.
ಸಲ್ಮಂಗಳ.